ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ tech channel nagu. ಎಲ್ಲ ಹೆಂಗಿದ್ದೀರಾ, ಆರಾಮಿದ್ದೀರಾ ಅನ್ಕೋತೀನಿ. ಬನ್ನಿ ಇವತ್ತೊಂದು ಹೊಸ ವಿಡಿಯೋ ಬಗ್ಗೆ ಹೇಳತ್ತೀನಿ. ಲಾಸ್ಟ್ ಟೈಮು ಒಂದೆರಡು ಸ್ಕಾಲರ್ಶಿಪ್ ವಿಡಿಯೋ ಮಾಡಿದ್ದೆ, ಬಟ್ ಎಲ್ರಿಗೂ ಬಂದಿದೆ ಮತ್ತು ಎಷ್ಟೋ ಜನಕ್ಕೆ ಇನ್ನೂ ಬರ್ತಾ ಇದೆ. ಅದ್ರ ಸಲುವಾಗಿ ನಾನು ವಿಡಿಯೋ ಲೇಟ್ ಮಾಡಿ ಬರ್ತಾರೆ. ವಿಡಿಯೋ ಎಷ್ಟು ಏನಕ್ಕೆ ಲೇಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಜಾಸ್ತಿ ಎಲ್ಲ ಸರ್ಚ್ ಮಾಡಿ ನಾನು ವ್ಯೂಸ್ಗೋಸ್ಕರ ಡೈಲಿ ಒಂದು ಸ್ಕಾಲರ್ಶಿಪ್ ವಿಡಿಯೋ ಮಾಡ್ಬೋದು, ಬಟ್ ನನಗೆ ಬೇಕಾಗಿಲ್ಲ. ಯಾಕಂದರೆ ಸ್ಕಾಲರ್ಶಿಪ್ ಬರೋ ವಿಡಿಯೋ ಮಾತ್ರ ಮಾಡಬೇಕು, ಸುಮ್ಮನೆ ಮಾಡಿ ವ್ಯೂಸ್ಗೋಸ್ಕರ ವಿಡಿಯೋ ಮಾಡಿದ್ರೆ ಯೂಸ್ ಇಲ್ಲ. ಅದ್ರ ಸಲುವಾಗಿ ನಾನು ಲೇಟಾಗಿ ಮಾಡಿದ್ರೂ ಪರವಾಗಿಲ್ಲ, ಎಲ್ಲ ಸರ್ಚ್ ಮಾಡಿ ಅದು ಬರುತ್ತೋ ಬರಲ್ಲೋ ಮತ್ತು ಎಷ್ಟು ಜನಕ್ಕೆ ಬಂದಿದೆಯೋ ಬಂದಿಲ್ಲೋ ಅಂತ ಚೆಕ್ ಮಾಡಿ ನಾನು ಆ ಸ್ಕಾಲರ್ಶಿಪ್ ಬಗ್ಗೆ ವಿಡಿಯೋ ಮಾಡೋದು. ನೀವು ಆ ಸ್ಕಾಲರ್ಶಿಪ್ದು ಅಪ್ಲೈ ಮಾಡಿ ಮತ್ತು ನೀವು ಅಮೌಂಟ್ ತೊಗೋರಿ, ಮತ್ತು ಎಷ್ಟೋ ಜನಕ್ಕೆ ಬಂದಿದೆ ಆ ಪ್ರೂಫು ಹಾಕ್ತೀನಿ ನೋಡಿ. ನಾನು ಪ್ರೂಫ್ ಇಲ್ಲದೆ ಯಾವುದೂ ಸ್ಕಾಲರ್ಶಿಪ್ ವಿಡಿಯೋ ಮಾಡಲ್ಲ. ಬನ್ನಿ ಇವತ್ತು ಹೊಸ ಸ್ಕಾಲರ್ಶಿಪ್ ಬಗ್ಗೆ ಹೇಳ್ತೀನಿ, ಯಾವ ಸ್ಕಾಲರ್ಶಿಪ್ಪು ಅಪ್ಲೈ ಮಾಡೋದು ಹೇಗೆ ಅಂತೆಲ್ಲ ಕ್ಲಿಯರಾಗಿ. ಇಲ್ಲೇ ಸ್ಕಾಲರ್ಶಿಪ್ಪು ನಿಮಗೆ ಈ ಸ್ಕಾಲರ್ಶಿಪ್ ಲಿಂಕು ನಂದು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಮತ್ತು buddy ಫಾರ್ ಸ್ಟಡಿ ಅಂತ ಆ್ಯಪ್ ಇದೆಯಲ್ಲ ಅದರಲ್ಲೂ ಬರುತ್ತೆ ನೋಡಿ. ಅಲ್ಲಿ ಹೋಗಿ ನೀವು ಸ್ಕಾಲರ್ಶಿಪ್ ಅಂತ ಪೋರ್ಟಲ್ ಒಳಗಡೆ ಫ್ಲಿಪ್ಕಾರ್ಟ್ ಅಂತ ಕ್ಲಿಕ್ ಮಾಡಿ. ಫ್ಲಿಪ್ಕಾರ್ಟ್ ಒಳಗಡೆ ಇಲ್ಲಿ ತೋರಿಸುತ್ತೆ ನಿಮಗೆ ಹ್ಞೂ ಫ್ಲಿಪ್ಕಾರ್ಟ್ ಅಂತ ಅಪ್ಲೈ ಅಂತ ಕ್ಲಿಕ್ ಮಾಡಿ. ಫಸ್ಟ್ ನಾವು ಎಲಿಜಿಬಿಲಿಟಿ ಏನೇನಿದೆ ಮತ್ತು ಅದಕ್ಕೆ ಹಾಕೋಕ್ಕೆ ರಿಕ್ವೈರ್ಮೆಂಟು ಮತ್ತು ಅದಕ್ಕೆ ಡಾಕ್ಯುಮೆಂಟು ಏನೇನು ಬೇಕಂತ ನೋಡೋಣ ಬನ್ನಿ. ಫಸ್ಟು ಎಲಿಜಿಬಿಲಿಟಿ ಎಲಿಜಿಬಿಲಿಟಿ ಅಂತಂದರೆ ನೀವು second P U C pass ಆಗಬೇಕು. ಪಾಸ್ ಅಂದರೆ ಪಾಸ್ ಅಲ್ಲ, ಸುಮ್ಮನೆ ಪಾಸ್ ಆಗೋದಲ್ಲ, ಸಿಕ್ಸ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಇರಬೇಕು ನಿಮ್ಮ ಸ್ಕೋರು. ಮತ್ತು ನಿಮ್ಮ ಫ್ಯಾಮಿಲಿ ಇನ್ಕಮ್ ಐದು ಲಕ್ಷಕ್ಕಿಂತ ಕಮ್ಮಿ ಇರಬೇಕು. ಮತ್ತು ನೀವು ಫ್ಲಿಪ್ಕಾರ್ಟ್ ಗ್ರೂಪ್ ಅಂದರೆ ನೀವು ಇದು ಅಮೆಜಾನು ಫ್ಲಿಪ್ಕಾರ್ಟ್ ಎಲ್ಲ ಕೆಲಸ ಮಾಡ್ತಾರಲ್ಲ, ಆ ಥರ ನಿಮ್ಮ ಮನೇಲಿ ಯಾರಾದರೂ ಕೆಲಸ ಮಾಡೋರು ಇರಬೇಕು. ನೆಕ್ಸ್ಟ್ ಬಂದುಬಿಟ್ಟು ನೀವು ಕಿರಾಣಿ ಸ್ಟೋರ್ ಅಂಗಡಿ ಇರ್ಬೇಕು, ಅಂದರೆ ಅಂಗಡಿ ಇರುತ್ತಲ್ಲ ಒಂದು, ಆ ಅಂಗಡಿ ಇರ್ಬೇಕು ನಿಮ್ಮ ಹತ್ರ. ಇದು ಅಷ್ಟೊಂದೇನು ನೆಸಸರಿ ಇಲ್ಲ, ಇದ್ದರೂ ಕೊಡ್ತಾರೆ, ಇರಲಿಲ್ಲ. ಬಟ್ ಅವ್ರು ಏನು ಮಾಡ್ತಾರೆ, ಸುಮ್ಮನೆ ಒಂದು ಕಂಡೀಷನ್ ಥರ ಕೊಟ್ಟಿರ್ತಾರೆ, ಬಟ್ ಅಷ್ಟೊಂದೇನು ನೆಸಸರಿ ಇಲ್ಲ ಬಿಡಿ. ಆಮೇಲೆ ಇದು ಎಲ್ರಿಗೂ ಅಪ್ಲೈ ಆಗೋದು ಸ್ಕಾಲರ್ಶಿಪ್ಪು. ಇದರಿಂದ ಬೆನಿಫಿಟ್ ಏನಪ್ಪ ಅಂತಂದರೆ ಐವತ್ತು ಸಾವಿರ ಸ್ಕಾಲರ್ಶಿಪ್ ನಿಮಗೆ ಬೆನಿಫಿಟ್ ಆಗಿ ಕೊಡ್ತಾರೆ ಅವರು. ಇದಕ್ಕೆ ಡಾಕ್ಯುಮೆಂಟ್ ಏನೇನು ಬೇಕು ಅಂತಂದ್ರೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಮತ್ತು ನೀವು ಕಾಲೇಜ್ ಅಡ್ಮಿಷನ್ ಮಾಡಿರ್ತಾರಲ್ಲ ಅದರದ್ದು ರಿಸಿಪ್ಟು, ಮತ್ತು P U C marks card, ಮತ್ತು ಒಂದು ನಿಮ್ಮ ಕಿರಾಣಿ ಸ್ಟೋರ್ದು ಇದು ಲೈಸೆನ್ಸ್ ಅಂತ ಇರುತ್ತೆ ನೋಡಿ, ಅದು ಕೊಡಿ. ಮತ್ತು ಐಡೆಂಟಿ ಕಾರ್ಡ್ ಅಂದರೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಅಂತ ಸುಮ್ಮನೆ ಐಡೆಂಟಿಫಿಕೇಷನ್ ಸಲುವಾಗಿ. ಮತ್ತು ನೀವು ಏನಾದರೂ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಹ್ಯಾಂಡಿಕ್ಯಾಪ್ಟು ಒಂದು ಡಾಕ್ಯುಮೆಂಟ್ ಇರುತ್ತೆ, ಅದನ್ನು ಅಪ್ಲೈ ಮಾಡಿ. ಅದು ಅಪ್ಲೈ ಮಾಡಿದ್ರೆ ಜಾಸ್ತಿ ಬೇಗ ಆಗುತ್ತೆ, ಮತ್ತು ಇಲ್ಲಾಂದರೆ ನಾರ್ಮಲ್ ಆಗಿ ಹಾಕಿ. ನೆಕ್ಸ್ಟು ನೀವು ಕಾಲೇಜ್ ಫೀಸ್ ಕಟ್ಟಿರೋ ಪೇಮೆಂಟ್ ರಿಸಿಪ್ಟ್ ಹಾಕಿ. ಮತ್ತು ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್, ಯಾಕಂದರೆ ಅವರು ನೀವು ಅದು ಅಕಸ್ಮಾತ್ ಸೆಲೆಕ್ಟ್ ಆದರೆ ನಿಮಗೆ ಅಮೌಂಟ್ ಆಗಬೇಕಲ್ಲ, ಅದಕ್ಕೆ ಬ್ಯಾಂಕ್ ಪಾಸ್ಬುಕ್ ಅವ್ರು ಕೇಳ್ತಾರೆ. ಇದನ್ನು ಯಾವ ಥರ ಬನ್ನಿ ಇವಾಗ ಯಾವ ಥರ ಅಪ್ಲೈ ಮಾಡೋದಂತ ನಾನು ಹೇಳ್ಕೊಡ್ತೀನಿ. ಸ್ಟಾರ್ಟ್ ಅಪ್ಲಿಕೇಶನ್ ಅಂತ ಕೊಡಿ. ತಕ್ಷಣ ನಿಮಗೆ ಸ್ಟೂಡೆಂಟ್ ಪರ್ಸನಲ್ ಡೀಟೇಲ್ ಅಂತ ಫಿಲ್ ಮಾಡೋದು ಬರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಓಪನ್ ಆಗುತ್ತೆ. ಫಸ್ಟ್ ನಿಮ್ಮ ಫಸ್ಟ್ ನೇಮ್ ಕೊಡಿ, ಆಮೇಲೆ ಲಾಸ್ಟ್ ನೇಮ್ ಕೊಡಿ, ಆಮೇಲೆ ಇಮೇಲ್ I D ಕೊಡಿ, ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಕ್ಲಿಯರಾಗಿ. ಅದು ಆದ ತಕ್ಷಣ ಕೆಳಗೆ ಅಲ್ಟರ್ನೇಟಿವ್ ಮೊಬೈಲ್ ಅಂತಂದರೆ ಬೇರೆ ನಂಬರ್ ಕೊಡಿ, ಅದು ನೀವು ಮೇಲ್ ಕೊಟ್ಟಿರೋದ್ರ ಅದು ಬಿಟ್ಟು ಬೇರೆ ನಂಬರ್ ಕೊಡಿ, ವಾಟ್ಸಪ್ ನಂಬರ್ ಕೊಡಿ, ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಕರೆಕ್ಟಾಗಿ. ಅದು ಆದ ತಕ್ಷಣ ಜೆಂಡರ್ ಕ್ಲಿಕ್ ಮಾಡಿ, ಕೆಟಗರಿ ಯಾವುದಾದ್ರು ಅದು ಕರೆಕ್ಟಾಗಿ ಕೊಡಿ. ಆಮೇಲೆ ಆಧಾರ್ ಕಾರ್ಡ್ ನಂಬರ್ ಹಾಕಿ ನಿಮ್ಮದು.
ಅದು ಆದ ತಕ್ಷಣ ಆ್ಯನ್ಯುವಲ್ ಇನ್ಕಮ್ ಹಾಕಿ. ಆಮೇಲೆ "Are you differently abled?" ಅಂತಂದರೆ ಎಸ್ ಆರ್ ನೋ ಅಂತ ಕ್ಲಿಕ್ ಮಾಡಿ. ಪೇರೆಂಟಲ್ ಸ್ಟೇಟಸ್ ಕ್ಲಿಕ್ ಮಾಡಿ, ಏನಿದೆ ಅದು ಹಾಕಿ. ಆಮೇಲೆ ನಂಬರ್ ಆಫ್ ಸಿಬ್ಲಿಂಗ್ಸ್ ಅಂತಂದರೆ ನಿಮಗೆ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಷ್ಟು ಜನ ಇದಾರಲ್ಲ ಅಲ್ಲಿ ಅಷ್ಟು ಜನ ನೀವು ಫಿಲ್ ಮಾಡಿ. ಅದು ಆದ ತಕ್ಷಣ ನಿಮಗೆ ಇಲ್ಲಿ ಅಡ್ರೆಸ್ ಕೇಳ್ತಾ ಇರುತ್ತೆ, ಪರ್ಮನೆಂಟ್ ಅಡ್ರೆಸ್ ಯಾವುದಂತ. ಅಡ್ರೆಸ್ ಲೈನ್ ಹಾಕಿ. ಆಮೇಲೆ ನಿಮ್ಮದು ಸ್ಟೇಟ್ ಯಾವುದು, ಆಮೇಲೆ ಡಿಸ್ಟಿಕ್ ಯಾವುದು, ಆಮೇಲೆ ನಿಮ್ಮದು ಡಿಸ್ಟಿಕ್ ಟೈಪ್ ಮಾಡಿ. ಡಿಸ್ಟಿಕ್ ಆದಮೇಲೆ ಸಿಟಿ, ಟೌನ್ ಆರ್ ವಿಲೇಜ್ ಅಂತಂದರೆ ವಿಲೇಜ್ ಇದ್ದರೆ ವಿಲೇಜ್, ನಿಮ್ಮದು ವಿಲೇಜ್ ನೇಮ್ ಕೊಡಿ. ಆಮೇಲೆ ಆ ವಿಲೇಜ್ ನೇಮ್ ಪಿನ್ ಕೋಡ್ ಹಾಕಿ. ಅದು ಆದಮೇಲೆ ಇಲ್ಲಿ ಸೇವ್ ಮತ್ತು ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಬೇರೆ ಪೇಜ್ ತೋರಿಸುತ್ತೆ. ಅದು ಆದ ತಕ್ಷಣ ಸೆಕೆಂಡ್ ಒನ್ ಬಂದುಬಿಟ್ಟು ಎಜುಕೇಷನಲ್ ಡೀಟೇಲ್ ಕೇಳ್ತಾ ಇರುತ್ತೆ, ಅದು ಕ್ಲಿಕ್ ಮಾಡಿ. ಇಲ್ಲಿ ಕೇಳುತ್ತೆ first tenth, second P U C ಮತ್ತು ಗ್ರ್ಯಾಜುಯೇಷನ್ ಎಲ್ಲನೂ ಫುಲ್ ಡೀಟೇಲ್ ಆಗಿ ಕೇಳ್ತಾ ಇರುತ್ತೆ. ಫಸ್ಟ್ ನೀವು ಟೆಂತ್ ಫಿಲ್ ಮಾಡಿ. ಫಸ್ಟ್ ಟೆಂತು ಯಾವ ಬೋರ್ಡಲ್ಲಿ ಕಲ್ತಿದ್ರೆ ಅದು ಕೊಡಿ. ಆಮೇಲೆ ಸ್ಕೂಲ್ ಟೈಪ್ ಹಾಕಿ. ಆಮೇಲೆ ಸ್ಕೂಲ್ ಸ್ಟೇಟ್ ಅಂದರೆ ಯಾವ ಸ್ಟೇಟಲ್ಲಿ ನೀವು ಟೆಂತ್ ಕಲ್ತಿದ್ರೆ ಅದು ಸ್ಟೇಟ್ ಹಾಕಿ. ಮತ್ತು ಸ್ಕೂಲ್ ಡಿಸ್ಟಿಕ್ ಅಂದರೆ ಯಾವ ಡಿಸ್ಟಿಕಲ್ಲಿ ನಿಮ್ಮ ಸ್ಕೂಲ್ ಇದೆ ಆ ಡಿಸ್ಟಿಕ್ ನೇಮ್ ಕೊಡಿ. ಅಲ್ಲಿ ಸ್ಕೂಲ್ ನೇಮ್ ಕೊಡಿ. ಮತ್ತು ಯಾವ ಇಯರಲ್ಲಿ ನೀವು ಟೆಂತ್ ಪಾಸ್ ಆಗಿದ್ದೀರ ಅದನ್ನು ಅಲ್ಲಿ ಟೈಪ್ ಮಾಡಿ. ಆಮೇಲೆ ನಿಮ್ಮದು ಟೆಂತ್ ಬೋರ್ಡ್ ರೂಲ್ ನಂಬರ್ ಇದ್ದರೆ, ಗೊತ್ತಿದ್ದರೆ ಹಾಕಿ, ಇಲ್ಲಾಂದರೆ ಅಷ್ಟೊಂದೇನು ನೆಸಸರಿ ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು tenth marks C G P ಅಂತ ಕೇಳ್ತಾ ಇರುತ್ತೆ. ಮಾರ್ಕ್ಸ್ ಮಾರ್ಕ್ಸ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿ. ಯಾಕಂದರೆ ಡಿಗ್ರಿ ಸಿ ಜಿ ಪಿಯಲ್ಲಿ ಬರೋದು, ಪಿ ಯು ಸಿ ಮತ್ತು ಟೆಂತ್ ಎಲ್ಲ ಮಾರ್ಕ್ಸಲ್ಲಿ ಮಾರ್ಕ್ಸಲ್ಲೇ ಬರೋದು. ಅದ್ರ ಸಲುವಾಗಿ ನೀವು ಮಾರ್ಕ್ಸ್ ಆಬ್ಟೇನ್ ಅಂದರೆ ಎಷ್ಟು ಮಾರ್ಕ್ಸ್ ಬಂದಿದೆ ಅಲ್ಲಿ ಹಾಕಿ. ಟೋಟಲ್ ಮಾರ್ಕ್ಸ್ ಎಷ್ಟಿದೆ ಅದನ್ನು ಅಲ್ಲಿ ನೀವು ಮಾರ್ಕ್ಸ್ ಹಾಕಿ. ಟೋಟಲ್ ಮಾರ್ಕ್ಸ್ ಬಂದುಬಿಟ್ಟು ಟೆಂತ್ ಸಿಕ್ಸ್ ಟ್ವೆಂಟಿ ಫೈವ್ ಇರುತ್ತೆ. ಸಿಕ್ಸ್ ಟ್ವೆಂಟಿ ಫೈವ್ ಅಂತ ಅಲ್ಲಿ ನೀವು ಟೈಪ್ ಮಾಡಿ. ಆಮೇಲೆ ಸೇವ್ ಮತ್ತು ಸೇವ್ ಅಂತ ಟೈಪ್ ಕೊಡಿ. ಆಮೇಲೆ ನಿಮಗೆ ಸೆಕೆಂಡ್ ಪಿ ಯು ಸಿ ತೋರಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಸೆಕೆಂಡ್ ಪಿ ಯು ಸಿದು. ಸೆಕೆಂಡ್ ಪಿ ಯು ಸಿ ಯಾವ ಬೋರ್ಡಲ್ಲಿ ಕಲ್ತಿದ್ರ ಮತ್ತು ಸೇಮ್ ಅದೇ ಥರ ಟೆಂತಲ್ಲಿ ಏನೇನು ಫಿಲ್ ಮಾಡಿದ್ರಲ್ಲ ಅದೇ ಥರ school type, school state, school district, school name, passing year ಯಾವ ಯಾವಲ್ಲಿ ಅಂದರೆ ಯಾವ ಇಯರಲ್ಲಿ ನೀವು second P U C pass ಆಗಿದ್ದೀರ ಅದು ಹಾಕಿ. ನೆಕ್ಸ್ಟು ಸೇಮ್ ರೂಲ್ ನಂಬರು, ಆಮೇಲೆ marks marks total marks, save and continue. Next degree graduation graduation same first degree ಯಾವುದು ಡಿಗ್ರಿ ಮಾಡಿದ್ರೆ ಅದು ಟೈಪ್ ಮಾಡಿ. ಆಮೇಲೆ ಕೋರ್ಸ್ ಡ್ಯೂರೇಷನ್ ಅಂದರೆ ನೀವು ಡಿಗ್ರಿ ಎಷ್ಟು ವರ್ಷ ಇದೆ ಅದು ಅಲ್ಲಿ ಟೈಪ್ ಮಾಡಿ. ಇನ್ಸ್ಟಿಟ್ಯೂಟ್ ನೀವು ಅಂದರೆ ನಿಮ್ಮ ಡಿಗ್ರಿ ಕಾಲೇಜ್ ನೇಮ್ ಹಾಕಿ. ಕರೆಂಟ್ ಅಕಾಡೆಮಿಕ್ ಇಯರ್ ಅಂದರೆ ಯಾವ ಇಯರಲ್ಲಿ ನೀವು ಅಂದರೆ ಇವಾಗ ಜಸ್ಟ್ ಯಾವ ಸೆಮ್ಮಲ್ಲಿ ಇದ್ದೀರಾ ಅಂತ ಅದು ಹಾಕಿ, ಯಾವ ಇಯರ್ ಅಂತ. ಆಮೇಲೆ ಇನ್ಸ್ಟಿಟ್ಯೂಟ್ ಸ್ಟೇಟ್ ಅಂದರೆ ನಿಮ್ಮದು ಡಿಗ್ರಿ ಕಾಲೇಜ್ ಯಾವ ಸ್ಟೇಟಲ್ಲಿದೆ ಅದು ಟೈಪ್ ಮಾಡಿ. ಇನ್ಸ್ಟಿಟ್ಯೂಟ್ ಡಿಸ್ಟಿಕ್ ಅಂದರೆ ನಿಮ್ಮ ಕಾಲೇಜ್ ಯಾವ ಡಿಸ್ಟಿಕ್ ಒಳಗಡೆ ಇದೆ ಅದು ಡಿಸ್ಟಿಕ್ ನೇಮ್ ಹಾಕಿ. Name of the institution select ಮಾಡಿ, ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ನೇಮ್ ಅಂದರೆ ಜಸ್ಟ್ ನಿಮ್ಮ ನೇಮ್ ಕೊಡಿ, ಅಲ್ಲಿ ನಿಮ್ಮ ಕೆಳಗಡೆ ಕಾಲೇಜ್ ನೇಮ್ ತೋರಿಸುತ್ತೆ, ಅದು ಆಟೋಮೆಟಿಕ್ ತೊಗೊಳುತ್ತೆ. ನೆಕ್ಸ್ಟು ಮೋಡ್ ಆಫ್ ಕೋರ್ಸಸ್ ಅಂದರೆ ಎಷ್ಟು ವರ್ಷದ ಕೋರ್ಸ್ ಇದೆ, ಮೋಡ್ ಆಫ್ ಸ್ಟಡಿ ಮತ್ತು ಪಾಸಿಂಗ್ ಇಯರ್ ಯಾವ ಅಂದರೆ ಯಾವ ಇಯರಲ್ಲಿ ನೀವು ಪಾಸಿಂಗ್ ಆಗಿ ಹೋಗ್ತಿರಲ್ಲ ಅದು ಕೇಳ್ತಿರುತ್ತೆ. Next same save and close ಕೊಡಿ. ನೆಕ್ಸ್ಟ್ ಇದು ಆದ ತಕ್ಷಣ ಫ್ಯಾಮಿಲಿ ಮೆಂಬರ್ಸ್ದು ಪರ್ಸನಲ್ ಡೀಟೇಲ್ ಬರುತ್ತೆ.
ಫ್ಯಾಮಿಲಿ ಮೆಂಬರಲ್ಲಿ ಫಾದರ್ ಮದರ್ದು ಎರಡು ಫಿಲ್ ಮಾಡ್ಬೇಕು ನೀವು. ಫಸ್ಟು ಫಾದರ್ ನೇಮ್ ಕೊಡಿ, ಆಮೇಲೆ ಫಾದರ್ ಮೊಬೈಲ್ ನಂಬರ್ ಹಾಕಿ, ಆಮೇಲೆ ನಿಮ್ಮ ಫಾದರ್ ಆ್ಯನ್ಯುವಲ್ ಇನ್ಕಮ್ ಅಂದರೆ ವರ್ಷಕ್ಕೆ ಎಷ್ಟು ಆದಾಯ ಬರುತ್ತೆ ನಿಮ್ಮ ಕಾಸ್ಟ್ ಇನ್ಕಮಲ್ಲಿ ಇದ್ದಿರುತ್ತೆ ಅದನ್ನು ನೋಡಿ ಇಲ್ಲಿ ಟೈಪ್ ಮಾಡಿ. ಆಮೇಲೆ ರಿಲೇಷನ್ ಅಂತಂದರೆ ನಿಮ್ಮ ಫಾ ನಿಮಗೆ ಅಲ್ಲಿ ನೇಮ್ ಕೊಟ್ಟಿರ್ತಾರೆ, ಅವ್ರು ನಿಮ್ಮ ಫಾದರ ಏನಂತ ಕೇಳ್ತಾರೆ, ಫಾದರ್ ಅಂತ ಕ್ಲಿಕ್ ಮಾಡಿ. ಆಮೇಲೆ ಕ್ವಾಲಿಫಿಕೇಷನ್ನು ನಿಮ್ಮ ಫಾದರ್ ಅವರು ಏನು ಕಲ್ತಿದಾರಲ್ಲ ಅದು ಕ್ವಾಲಿಫಿಕೇಷನ್ ಹಾಕಿ. ಆಕ್ಯುಪೇಷನ್ ಅಂದರೆ ನಿಮ್ಮ ಫಾದರ್ ಅವರು ಏನು ವರ್ಕ್ ಮಾಡ್ತಾ ಇದ್ದಾರಲ್ಲ ಅದನ್ನು ವರ್ಕ್ ಮೇಲೆ ವರ್ಕ್ ಕೆಲಸ ಹಾಕಿ. ಅದು ಆದ ತಕ್ಷಣ ಮದರ್ ಮೇಲೆ ಕ್ಲಿಕ್ ಮಾಡಿ. ಸೇಮ್ ಇದೂ ಅದೇ ಥರ ನಿಮ್ಮ ಮದರ್ ನೇಮ್ ಹಾಕಿ, ಮೊಬೈಲ್ ನಂಬರ್ ಹಾಕಿ, ಆ್ಯನ್ಯುವಲ್ ಇನ್ಕಮ್ ಹಾಕಿ, ಮತ್ತು ರಿಲೇಷನ್ ಅಂತ ಹಾಕಿ, ಕ್ವಾಲಿಫಿಕೇಷನ್ ಎಷ್ಟು ಅಂತ ನಿಮ್ಮ ಮದರ್ ಕ್ವಾಲಿಫಿಕೇಷನ್ ಹಾಕಿ, ಮತ್ತು ನಿಮ್ಮ ಮದರ್ ಏನು ಕೆಲಸ ಮಾಡ್ತಾರಲ್ಲ ಅದು ಇಲ್ಲಿ ಟೈಪ್ ಮಾಡಿ. ಅದು ಆದಮೇಲೆ ಸೇಮ್ ಎಲ್ಲ ಥರ ಸೇವ್ ಮತ್ತು ಸೇವ್ ಅಂತ ಕೊಡಿ. ಸೇವ್ ಕೊಟ್ಟ ತಕ್ಷಣ ನೆಕ್ಸ್ಟ್ ಡಾಕ್ಯುಮೆಂಟ್ ಕೇಳ್ತಿರುತ್ತೆ, ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಬರುತ್ತೆ ನಿಮಗೆ ಡಾಕ್ಯುಮೆಂಟ್ ಫಿಲ್ ಮಾಡೋದು. ಫಸ್ಟ್ ನೀವು ಎಲ್ಲನೂ ಫೋಟೋನು ಒಂದು ಡಾಕ್ಯುಮೆಂಟಾಗಿ ನಿಮ್ಮ ಫೋನಲ್ಲಿ ಇಟ್ಕೊಳ್ಳಿ. ಫಸ್ಟು ಪಾಸ್ಪೋರ್ಟ್ ಸೈಜ್ ಫೋಟೋ ನೀವು ಅಪ್ಲೋಡ್ ಮಾಡಬೇಕು. ಆಮೇಲೆ ಆಧಾರ್ ಕಾರ್ಡು ಬೋತ್ ಅಂದರೆ ಫ್ರಂಟು ಬ್ಯಾಕ್ ಎರಡೂ ನೀವು ಫಸ್ಟು ಫೈಲ್ ಮಾಡಿ ಇಟ್ಕೊಂಡು ಇಲ್ಲಿ ಅಪ್ಲೈ ಮಾಡಿ. ನೆಕ್ಸ್ಟು ಡ್ರೈವಿಂಗ್ ಲೈಸೆನ್ಸು, ಆಮೇಲೆ ಟೆಂತ್ ಮಾರ್ಕ್ಸ್ ಕಾರ್ಡು, ಆಮೇಲೆ ಟ್ವೆಲ್ತ್ ಮಾರ್ಕ್ಸ್ ಕಾರ್ಡು, ಆಮೇಲೆ ಪ್ರಿವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ ಅಂದರೆ ಇವಾಗ ಲಾಸ್ಟ್ ಸೆಮ್ ಪಾಸ್ ಆಗಿದ್ರಲ್ಲ ಅದ್ರ ಮಾರ್ಕ್ಸ್ ಕಾರ್ಡು, ಲೇಟೆಸ್ಟ್ ಅಂದರೆ ಕಾಲೇಜ್ ಫೀಸ್ ರಿಸಿಪ್ಟು ಲಾಸ್ಟ್ ಟೈಮ್ದು, ನೆಕ್ಸ್ಟ್ ಕರೆಂಟ್ ಅಡ್ಮಿಷನ್ ಪ್ರೂಫ್ ಅಂದರೆ ಇವಾಗ ನೀವು ಓದ್ತಾ ಇರೋದು ಯಾವ ಇಯರ್ ಅಂತದ್ದು ಅಡ್ಮಿಷನ್ ಪ್ರೂಫ್ ಕೊಡಿ, family income caste income apply ಮಾಡಿ, ಬ್ಯಾಂಕ್ ಪಾಸ್ಬುಕ್ ಅಪ್ಲೈ ಮಾಡಿ, ಆಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಆಮೇಲೆ ನಿಮಗೆ ರೆಫರೆನ್ಸ್ ಅಂತ ಬರುತ್ತೆ. ರೆಫರೆನ್ಸ್ ಅಂದರೆ ಸೇಮ್ ಅದೇ ಅಲ್ಲಿ ಮೇಲೆ ಏನು ಕ್ಲಿಕ್ ಮಾಡಿದಿರಲ್ಲ ಫಾದರು ಮದರ್ ಸೇಮ್ ಅದೇ ಎಲ್ಲನೂ ಅದೇ ಡಾಕ್ಯುಮೆಂಟ್ ಕೊಡಿ, ಅಂದರೆ ಅದೇ ಎಲ್ಲನೂ ಟೈಪ್ ಮಾಡಿ. ನಿಮ್ಮ ಫಾದರ್ ನೇಮು ಫಾದರ್ ನಂಬರು ಅಂತ ಅದೇ ಟೈಪ್ ಮಾಡಿ, ಏನೂ ಚೇಂಜಸ್ ಇಲ್ಲ. ಬ್ಯಾಂಕ್ ಡೀಟೇಲ್ ಕೊಡಿ. ಬ್ಯಾಂಕ್ ಡೀಟೇಲ್ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಆ್ಯಡ್ ಬ್ಯಾಂಕ್ ಡೀಟೇಲ್ ಅಂತ ಅದ್ರ ಮೇಲೆ ಟೈಪ್ ಮಾಡಿದ್ರೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಅಂದರೆ ನಿಮ್ದು ಯಾವ ಬ್ಯಾಂಕ್ ಇದೆ ನೋಡಿ, ಅದು ಫಸ್ಟ್ ನೀವು ಬ್ಯಾಂಕ್ ನೇಮ್ ಕೊಡಿ, ಆಮೇಲೆ I F C code ಕೊಡಿ, ಎಲ್ಲನೂ ಅದು ತೊಗೊಳುತ್ತೆ. ಅದು ಆದ ತಕ್ಷಣ ಮೋರ್ ಅಬೌಟ್ your self ಅಂತ ಒಂದು ಲಾಸ್ಟ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಅಂದರೆ ಇದು ಸುಮ್ಮನೆ ಕ್ವಶನ್ ಕೇಳ್ತಾರೆ ಅಷ್ಟೇ, ಆ ಕ್ವಶನ್ ಆನ್ಸರ್ ಮಾಡಿ. ಇದು ಆನ್ಸರ್ ಮಾಡಿದ ತಕ್ಷಣ ಎಲ್ಲನೂ ಇಲ್ಲಿ ಎಲ್ಲನೂ ಕ್ಲಿಕ್ ಮಾಡದೆ ನೀವು ಪ್ರಿವ್ಯೂ ಅಂತ ಕೊಟ್ಟರೆ ನಿಮ್ದು ಎಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಆಗಿರುತ್ತೆ. ಸಬ್ಮಿಟ್ ಆದ ತಕ್ಷಣ ನಿಮ್ಗೊಂದು ಜಿಮೇಲ್ ಬರುತ್ತೆ, your document are successfully submitted ಅಂತ. ಇದು ಆದ ತಕ್ಷಣ ಅವರು ನಿಮಗೆ ಕರೀತಾರೆ, ಸ್ಕಾಲರ್ಶಿಪ್ ಯಾವಾಗ ಪ್ರೊವೈಡ್ ಮಾಡ್ತಾರೋ ಅವಾಗ ಒಂದು ನಿಮ್ಗೆ ಜಿಮೇಲ್ ಬರುತ್ತೆ. ಜಿಮೇಲ್ ಬಂದ ತಕ್ಷಣ ನಿಮ್ಗೆ ಸ್ಕಾಲರ್ಶಿಪ್ ಪ್ರೊವೈಡ್ ಆಗ್ತದೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಹೊಸ ಹೊಸ ವಿಡಿಯೋ ಮಾಡ್ತಾಯಿರ್ತೀನಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.